ಬೆಸ್ಟ್ ರೇಟ್ನ ಚೆಕ್ ಮಾಡ್ತಾರೆ. ನಮ್ಮಲ್ಲಿ ನಮ್ಮ ಕಂಪ್ನಿ ಕೊಟ್ಟ ರೇಟ್ನ ನಾವು ಬೇರೆ ಕಡೆ ಎಲ್ಲಿ ಕೊಡಲ್ಲ ಅಂತ ಚಾಲೆಂಜ್ ಮಾಡಿ ಕಸ್ಟಮರ್ಗೆ ಹೇಳ್ಬಿಡ್ತೀವಿ. ನಾವು ನಿಮ್ಮ ಸರೌಂಡಿಂಗ್ ನಾಲ್ಕೈದು ಕಂಪ್ನಿಗಳಿಗೆ ಹೋಗಿ ಬನ್ನಿ ಅಂತ ಚಾಲೆಂಜ್ ಮಾಡಿ, ಆ ರೇಟ್ನ ಚಾಲೆಂಜ್ ಆಗಿ ನಾವು ನಮ್ಮ ಕಂಪ್ನಿಯಲ್ಲಿ ನಾವು ರೇಟ್ ಬಿಟ್ಟು ಹೇಳ್ಬೋದು. ಯಾಕಂದ್ರೆ ನಮ್ಮದು ಒಂದೇ ಕಂಪ್ನಿ ಇರೋದು ಬೆಂಗಳೂರಲ್ಲಿ. ಇನ್ನು ಉಳಿದ ಡಿಸ್ಟಿಕ್ ವೈಸ್ ಎಲ್ಲ ಇದೆ, ಹೈದ್ರಾಬಾದಲ್ಲಿದೆ, ಆಮೇಲೆ ನಮ್ಮ ಚೆನ್ನೈ, ಹೈದ್ರಾಬಾದ್ ಒಂದೆರಡು ಬ್ರಾಂಚ್ ಇದೆ. ನಾವು ಬೆಂಗಳೂರಲ್ಲಿ ಒಂದೇ ಬ್ರಾಂಚ್ ಅಂದರೆ ಇಡೀ ನಮ್ಮ ಟೀಮ್, ನಮ್ಮ ಏನು ಎಂಪ್ಲಾಯ್ಗಳಿದ್ದಾರೆ, ಅವ್ರ ಮನೆಗೆ ಹೋಗ್ಬಿಟ್ಟು ಸರ್ವಿಸ್ ಕೊಡ್ತಾರೆ. ಡೋರ್ ಸ್ಟೆಪ್ ಮನೆಗೆ ಹೋಗ್ಬಿಟ್ಟು ಏನು ವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಅವರ ಚಿನ್ನಕ್ಕೆ ಬೆಲೆ ತಕ್ಕಂಥ ರೇಟ್ನ ಕೊಟ್ಬಿಟ್ಟು ಅವತ್ತಿನ ರೇಟ್ಗೆ ಕೊಡ್ತೀವಿ. ಈ 3 ಡೇಸಿಂದ ನಾವು ಇವತ್ತಿನ 6ನೇ ವರ್ಷಕ್ಕೆ ಸೆಲೆಬ್ರೇಷನ್ಗೆ 100 ರೂಪಾಯಿ ರೇಟ್ನ ಹೆಚ್ಚಿಗೆ ಕೊಡ್ತೀವಿ. ಮಾರ್ಕೆಟ್ ರೇಟ್ಗಿಂತ 100 ರೂಪಾಯಿ, 100 ರುಪೀಸ್ನ ಜಾಸ್ತಿ ಕೊಟ್ಟು ಬೈ ಮಾಡ್ತಾರೆ. ಮಂಡೇ ಕೂಡ ಈ 100 ರೂಪಾಯಿ ರೇಟ್ನ ಮಾರ್ಕೆಟ್ ರೇಟ್ಗಿಂತ 100 ರೂಪಾಯಿ ಜಾಸ್ತಿನೇ ಇದೆ. ಮಂಡೇ ಕೂಡ ಒಂದಿನ.
ನನ್ಗೆ ತೊಂದರೆ ಇಲ್ಲ ಅಣ್ಣ. One second sir. Sir, one second.
Thumbs up, thumbs up sir. ನೀವು
ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ.
Okay sir.
ಹಾಂ.
Sir, roll, roll sir.
Sri star gold ಕಂಪ್ನಿಯ 6th year anniversary. ಇವತ್ತು ನಾವು ಉದ್ದೇಶ ಏನು ಅಂದರೆ, ಪ್ರೆಸ್ ಮೀಟ್ನ ಮಾಡಿರೋದು, ನಾವು ನಮ್ಮ ಕಂಪ್ನಿಯ ಹೊಸ ಫೇಸ್ ತಗೊಂಡ್ಬಂದಿದ್ದೀವಿ, ಅಂಜಲಿ ಮೇಡಮ್ ಅಂತ. ಅವರು ಸೌತ್ ಇಂಡಿಯಾದು ವೆರಿ ಗುಡ್ ಆರ್ಟಿಸ್ಟ್ ಅವರು, ಆ್ಯಕ್ಟ್ರೆಸ್ ಅವರು. ಸೊ ಮೂರು ಲ್ಯಾಂಗ್ವೇಜಲ್ಲೂ ನಾವು ಆ್ಯಡ್ನ ರಿಲೀಸ್ ಮಾಡಿದ್ದೀವಿ. ಇವತ್ತೇನು ಇದಂದರೆ, ನಾವು ಗೋಲ್ಡ್ನ ಇವತ್ತಿನ ಆನ್ಲೈನ್ ರೇಟಲ್ಲಿ ಬೈ ಮಾಡ್ತೀವಿ. ಅಡ ಇಟ್ಟಿರೋ ಚಿನ್ನನ ಬಿಡಿಸಿ ನಾವೇ ತೊಗೊಂಡ್ತೀವಿ. ಇದು ನಮ್ಮ ಕಂಪ್ನಿ 6 ವರ್ಷದಿಂದ ಮಾಡ್ಕೊಂಡು ಬಂದಿದೆ. ಇನ್ನು ಮುಂದೆನೂ ಇದೇ ಥರ ಇನ್ನು 17 ಬ್ರಾಂಚಸ್ ಇದೆ ಇವಾಗ. ಇನ್ನು ಮುಂದೆ ಒಂದು 100 ಬ್ರಾಂಚ್ವರೆಗೂ ಮಾಡಬೇಕು ಅಂತ ನಮ್ಮ ಒಂದು ಯೋಜನೆಗಳಿದೆ. ಆಮೇಲೆ ಮತ್ತೆ ಅಸ್ಲಿ ಕಹಾನಿ.
Okay sir.